2023-24ನೇ ಸಾಲಿನ ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ರಾಜ್ಯದಲ್ಲಿ ಆರಂಭಗೊಂಡಿದ್ದು, ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನ ವಿದ್ಯಾರ್ಥಿಗಳು ಮೊದಲ ದಿನ ಪರೀಕ್ಷೆಯನ್ನು ಬರೆಯಲು ಅತ್ಯಂತ ಉತ್ಸುಕರಾಗಿ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಮಾರಯ್ಯ, ನಮ್ಮ ತಾಲೂಕಿನಲ್ಲಿ 12 ಪರೀಕ್ಷಾ ಕೇಂದ್ರಗಳಲ್ಲಿ ಸುಮಾರು 3459 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗುತ್ತಿದ್ದು, ಮಕ್ಕಳು ಪರೀಕ್ಷೆಯನ್ನು ಸುಲಭವಾಗಿ ಬರೆಯಲು ಎನ್ನುವ ಉದ್ದೇಶದಿಂದ ಕೇಂದ್ರಗಳಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ತಿಳಿಸಿದರು.
ಸರ್, ನಮ್ಮಲ್ಲಿ 23-24 ಸಾಲಿನ SLC ಪರೀಕ್ಷಾ ಕೇಂದ್ರಗಳು 12 ಇದೆ, ಎಚ್ ಡಿ ಕೋಟೆ ಮತ್ತು ಸರಗೂರು. ಅದರಲ್ಲಿ 3459 ಮಕ್ಕಳು ಈ ಒಂದು ಪರೀಕ್ಷೆಯಲ್ಲಿ ಹಾಜರಾಗ್ತಿದ್ದಾರೆ. ಅದರಲ್ಲಿ 1622 ಗಂಡು ಮಕ್ಕಳು, 1837 ಹೆಣ್ಣು ಮಕ್ಕಳಿದ್ದಾರೆ. ಇವರಿಗೆಲ್ಲ ವ್ಯವಸ್ಥೆ, ಫರ್ನಿಚರ್ ವ್ಯವಸ್ಥೆ, ರೂಮ್ ವ್ಯವಸ್ಥೆ ಮತ್ತು ಶೌಚಾಲಯ, ಕುಡಿಯೋ ನೀರು, ಬಿಸಿ ಊಟದ ವ್ಯವಸ್ಥೆ ಎಲ್ಲನೂ ಮಾಡಿದ್ದೇವೆ. ಮತ್ತು ಎಲ್ಲ ಕೇಂದ್ರಗಳಲ್ಲೂ CC ಕ್ಯಾಮ್ರಾಗಳು, ಕಾರಿಡಾರು ಮತ್ತು ಆಫೀಸಲ್ಲಿ ಹಾಗೆ ಎಲ್ಲ ಸಾಧ್ಯವಾದಷ್ಟು ರೂಮ್ಗಳಲ್ಲೂ ವ್ಯವಸ್ಥೆ ನಡೀತಾ ಇದೆ ಸರ್. ಮತ್ತು ಯಾವುದೇ ಮಗು ನೆಲದಲ್ಲಿ ಕೂತ್ಕೊಳ್ಬಾರ್ದು ದೃಷ್ಟಿಯಲ್ಲಿ ಎಲ್ಲ ಮಕ್ಕಳಿಗೂ ಫರ್ನಿಚರ್ ವ್ಯವಸ್ಥೆಯನ್ನು ನಾವು ಮಾಡಿಸಿದ್ದೇವೆ. ಮಕ್ಕಳಿಗೆ ಇದಕ್ಕಿಂತ ಮುಂದೆ ಭಯ ನಿವಾರಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪರೀಕ್ಷಾ ಭಯ ನಿವಾರಣಾ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಮತ್ತು ಸ್ಪೆಷಲ್ ಕ್ಲಾಸು, ಗುಂಪು ಅಧ್ಯಯನ, ಕ್ವಿಜ್ಗಳು ಮತ್ತು ಮುಖ್ಯ ಶಿಕ್ಷಕರಿಗೆ ಕಾರ್ಯಾಗಾರಗಳು, ಶಿಕ್ಷಕರ ಕಾರ್ಯಾಗಾರಗಳು, ಮಕ್ಕಳ ಭಯ ನಿವಾರಣಾ ಕಾರ್ಯಕ್ರಮಗಳು, ರೇಡಿಯೋ ಕಾರ್ಯಕ್ರಮಗಳು, ರೇಡಿಯೋ ಸಂಭಾಷಣೆ, ಈ ಎಲ್ಲ ಮೂಲಕ ಮಕ್ಕಳಿಗೆ SLC ಪರೀಕ್ಷೆಯನ್ನು ಅತ್ಯಂತ ಉತ್ತಮವಾಗಿ ಹೇಗೆ ಎದುರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ ಸರ್. ಈ ತಾಲೂಕಿನಲ್ಲಿ ಒಳ್ಳೆಯ ರಿಸಲ್ಟನ್ನು ನಾವು ಬರಲಿಕ್ಕೆ ಎಣಿಸ್ತಾ ಇದ್ದೀವಿ.